ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ಕಾರ್ಮಿಕರ ಸಾವಿಗೆ ಕಾರಣಕರ್ತರಾದ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಮುಚ್ಚಿಸಿ ಮುಚ್ಚಿಸಿ, ಕಾರ್ಮಿಕರಿಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು. ಮೃತ ಕಾರ್ಮಿಕರಿಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು, ಸಿಗಲೇಬೇಕು. ಮೃತ ಕುಟುಂಬ.
ಕರ್ನಾಟಕದಲ್ಲಿ ಬಹುದೊಡ್ಡ ಉದ್ಯಮಿ, ಬಹುದೊಡ್ಡ ರಾಜಕೀಯ ಮುಖಂಡ, ಬಹುದೊಡ್ಡ ಚಿತ್ರ ನಿರ್ದೇಶಕ, ನಿರ್ಮಾಪಕ, ನಟ, ಹೇಳ್ಕೊಳಕ್ ಒಂದಲ್ಲ, ಹಾಗೆ ಕೊಲಗಡುಕ ಅಂತಾನೂ ಕೂಡ ನಾನು ಸೇರಿಸ್ತಾ ಇದ್ದೇನೆ. ರಾಕ್ಲೈನ್ ವೆಂಕಟೇಶ್ ಅನ್ನುವ ಒಬ್ಬ ಉದ್ಯಮಿ ತನ್ನ ಉದ್ಯಮಕ್ಕಾಗಿ ಏನು hill rock national public school ಅಂತ ಇದೆಯೋ ಅದು ಹಿಲ್ ರಾಕ್ ಅಲ್ಲ, ಅದು ಕಿಲ್ ರಾಕ್ ಆಗಿದೆ. ಅದು ಹಿಲ್ ರಾಕ್ ಅಲ್ಲ, ಕಿಲ್ ರಾಕ್ ಆಗಿದೆ. ಕಿಲ್ ಹಿಲ್ ರಾಕ್ ಅನ್ನುವ ಒಂದು ಸಂಸ್ಥೆಯಲ್ಲಿ ಕಾರ್ಮಿಕರಿಗೆ ಕೆಲಸ ಕೊಟ್ಟು ಕಾರ್ಮಿ ಬೇಜವಾಬ್ದಾರಿತನದಿಂದ ಅವನ ಪ್ರಾಣಕ್ಕೆ ಹಾನಿಯಾಗುವ ರೀತಿ ಮಾಡಿದ್ದಾರೆ. ಬೇಜವಾಬ್ದಾರಿತನದಿಂದ ಆಗಿದೆಯೋ ಅಥವಾ ಸ್ವತಃ ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪವನ್ನ ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪವನ್ನ ಏನು ಸಾವಿಗೀಡಾಗಿದ ಕಾರ್ಮಿಕ ಇದ್ದಾರೋ ಅವರ ಕುಟುಂಬಸ್ಥರು ಹೇಳ್ತಾರೆ, ನನ್ನ ಮಗನನ್ನ ಮೂರ್ ತಿಂಗಳ ಸಂಬಳ ಬಾಕಿ ಇಟ್ಟಿದ್ದನ್ನ ಕೇಳಿದ್ದಕ್ಕೆ ಕರೆಂಟ್ ಕೊಟ್ಟು ಸಾಯಿಸಿದ್ದಾರೆ ಅಂತ ಆರೋಪ ಮಾಡಿ ಇದೇ ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ಕಂಪ್ಲೇಂಟ್ ಕೊಡ್ಲಿಕ್ಕೆ. ಅಷ್ಟರಲ್ಲಾಗ್ಲೇ ಮೋಸ್ಟ್ಲಿ ಸಂದಾಯ ಆಗಿತ್ತೋ ಏನೋ ಗೊತ್ತಿಲ್ಲ. ಋಣ ತೀರಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಈ ದೂರನ್ನ ಕೊಟ್ಟರೆ ನಾವು ಯಾವುದೇ ಕಾರಣಕ್ಕೂ ತಗೊಳ್ಳಲ್ಲ, ಈ ದೂರನ್ನ ನಾವು ತಗೊಳ್ಳಲ್ಲ, ನೀವು ಹಿಲ್ರಾಕ್ ಸಂಸ್ಥೆ ಮತ್ತು ಮಾಲೀಕರು ಆಡಳಿತ ಆಡಳಿತ ಮಂಡಳಿ ಹೆಸರನ್ನ ತೆಗೆದು ಬರೀ ನೀವು ಗುತ್ತಿಗೆದಾರನ ಹೆಸರು ಕೊಡಬೇಕು, ಹಾಗಿದ್ರೆ ಮಾತ್ರ ದೂರನ್ನು ದಾಖಲು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಕುಟುಂಬ ಹೇಳ್ತಾ ಇದೆ. ಅವರ ಸಂಸಾರ ಇವತ್ತು ಬೀದಿಗೆ ಬಿದ್ದಿದೆ. ಏನು ಸಾವಿಗೀಡಾದ್ನೋ ಅವನ ಸಂಸಾರ ಇವತ್ತು ಬೀದಿಗೆ ಬಿದ್ದಿದೆ. ವೃದ್ಧ ತಂದೆ ತಾಯಿಗಳು ವೃದ್ಧ ತಂದೆ ತಾಯಿಗಳು ಆರೋಗ್ಯದ ಸಮಸ್ಯೆಯಲ್ಲಿರುವಂತ ತಂದೆ ತಾಯಿಗಳು ಇವತ್ತು ಬಹಳ ಕಷ್ಟ ಪಡ್ತಾ ಇದ್ದಾರೆ. ಆದ್ರೆ ಒಂದು ಸರ್ಕಾರವಾಗ್ಲಿ, ಕಾರ್ಮಿಕ ಇಲಾಖೆ ಆಗಲಿ, ಅಥವಾ ಅದ್ಯಾಕೆ ಆ ಕಿಲ್ರಾಕ್ ಹಿಲ್ರಾಕ್ ಸಂಸ್ಥೆ ಆಗಲಿ, ಇದು ಕೂಡ ಇವತ್ತು ಸಾಂತ್ವನ ಹೇಳಕ್ ಬಂದಿಲ್ಲ. ಆ ಗುತ್ತಿಗೆದಾರ ಕೂಡ ಒಬ್ಬ ಅಯೋಗ್ಯ ಗುತ್ತಿಗೆದಾರ, ಅವನು ಕೂಡ ಇದಕ್ಕೆ ಕೇಳಕ್ ಬಂದಿಲ್ಲ. ಅಕ್ರಮವಾಗಿ ಕರೆಂಟ್ ಅನ್ನು ಪಡೆದು ಕರೆಂಟಿನ ಕೆಲಸ ಮಾಡ್ತಾ ಇರುವಾಗ ಸಾವನ್ನಪ್ಪಿದ್ದಾನೆ ಅಂತ ಹೇಳ್ತಾರೆ. ಇದು ಆದ್ರೆ ಏನು ಕುಟುಂಬಸ್ಥರು ಹೇಳ್ತಾ ಇದ್ದಾರೆ, ಅದಕ್ಕೆ ಬೆಲೆನೇ ಇಲ್ದಿದ್ದಂತ ಆಗಿದೆ. ತಕ್ಷಣ ತನಿಖೆ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಹಿಂದೆ ಕೂಡ ಹೋರಾಟವನ್ನು ಮಾಡಿದ್ವಿ, ಈಗ ಕೂಡ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇನ್ನು ಮುಂದೂ ಕೂಡ ಇದೇ ತಿಂಗಳು ಮುಂದಿನ ವಾರ ಮುಂದಿನ ಗುರುವಾರ ಹಿಲ್ ರಾಕ್ ಹಾಸ್ಪಿಟ್ಲಿಗೆ, ಹಿಲ್ ರಾಕ್ ವಿದ್ಯಾಸಂಸ್ಥೆಗೆ, ನಾವು ಶಾಲೆಗೆ ಬೀಗ ಜಡಿಯುವಂತ ಕೆಲಸವನ್ನ ನಾವೆಲ್ಲರೂ ಮಾಡ್ತಾ ಇದ್ದೇವೆ. ಇದನ್ನ ಬಹಳ ಹೇಳ್ತಾ ಇದ್ದೇವೆ. ಮುಂದಿನ ಗುರುವಾರ ಅಷ್ಟರ ಒಳಗಡೆ ನನ್ನ ಕಾರ್ಮಿಕ ಕುಟುಂಬಕ್ಕೆ ಪರಿಹಾರ ಘೋಷಣೆಯನ್ನ ಮಾಡಿ, ತಪ್ಪಿತಸ್ಥರ ಮೇಲೆ ದೂರನ್ನು ದಾಖಲು ಮಾಡಿ ಅವರ ಮೇಲೆ ಕ್ರಮ ಕೈಗೊಂಡಿಲ್ಲ ಅಂದ್ರೆ ಮುಂದಿನ ಗುರುವಾರ hill rock national public school ಏನಿದೆಯೋ ಉಳ್ಳಾಲದಲ್ಲಿ, ಉಳ್ಳಾಲ ಉಪನಗರ ಕೆಂಗೇರಿ ಹತ್ರ ಅದ ಏನು ಸಂಸ್ಥೆ ಇದೆಯೋ ಅದಕ್ಕೆ ಬೀಗ ಜಡಿಯುವಂತ ಕೆಲಸನ ಎಲ್ಲ ಕರ್ನಾಟಕ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು
ಕಾನೂನಿನ ಅಡಿಯಲ್ಲಿ ಎಷ್ಟಿದೆ ಅಷ್ಟು ಲಕ್ಷ ಪರಿಹಾರ ಕೊಡ್ಲೇಬೇಕಂತ.
ಕಾನೂನಿನಡಿ ಏನು ಪರಿಹಾರ ಕೊಡ್ಬೇಕಂತ ಇದೆಯೋ ಸುಮಾರು ಐವತ್ತು ಲಕ್ಷಕ್ಕೂ ಹೆಚ್ಚು ಪರಿಹಾರವನ್ನ ಆ ಕುಟುಂಬಕ್ಕೆ ಒದಗಿಸಿಕೊಡ್ಬೇಕು. ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಲೇಬೇಕು. ಅಲ್ಲಿವರೆಗೆ ಈ ಹೋರಾಟ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಮುಂದಿನ ಗುರುವಾರ ಏನು ರಾಕ್ಲೈನ್ ವೆಂಕಟೇಶ್ ಮಾಲೀಕತ್ವದ ಹಿಲ್ ರಾಕ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲಿಗೆ ಬೀಗ, ಬೀಗ, ಬೀಗ.